ಓಂ ನಮೋ ಭಗವತೆ ನಿತ್ಯಾನಂದಾಯ. ಬೇವಿನ ಕೊಪ್ಪಕ್ಕೆ ಬಂದಾಗ ಒಂದು ಚಪ್ಪರದಲ್ಲಿ ಒಬ್ಬರ ಹೊಲದಲ್ಲಿ ನನಗೆ ಚಿಕ್ಕ ಒಂದು ಕುಟೀರ ನಿರ್ಮಿಸಿಕೊಟ್ಟಿದ್ರು. ಅಲ್ಲಿ ನಾಗರಾವುಗಳೆಲ್ಲ ಬರ್ತಿದ್ದವು. ಅಲ್ಲಿ ಮಲಗಿದಾಗ ಕೆಲವರಿಗೆ ಔಷಧ ಕೊಡ್ತಾ ಬಹಳ ದೂರದಿಂದ ಮಂದಿ ಬರಲಿಕ್ಕೆ ಆರಂಭ ಮಾಡಿದರು. ಒಂದು ದಿನ ದೊಡ್ಡ ತಲೆಯ ಉಗ್ರ ರೂಪದ ಒಂದು ಹುಡುಗ, ಅವನಿಗೆ ಮೂರ್ಛಾ ರೋಗ ಅಥವಾ ಮಾನಸಿಕ ರೋಗ ಗೊತ್ತಿಲ್ಲ, ಅವನು ಬಂದವನೇ ನನ್ನ ಎದೆ ಮೇಲೆ, ನಾನು ಮಲಗಿದ್ದೆ, ಮಲಗಿಕೊಂಡೇ ಇರ್ತಿದ್ದೆ ಆವಾಗ, ನನ್ನ ಬಟ್ಟೆಯೆಲ್ಲ ಹರಿದು ನನ್ನ ಮುಖಕ್ಕೆಲ್ಲ ಪರಿಚಿಬಿಟ್ಟ ಹುಡುಗ. ಆಮೇಲೆ ಬಾಯಿಂದ ಜೊಲ್ಲು ಬಂದು ಬಿದ್ದು ಬಿಟ್ಟ. ಆ ದಿನ ರಾತ್ರಿಯೆಲ್ಲ ನಾನು ಧ್ಯಾನ ಕುಳಿತು, ಸ್ವಾಮಿ ಇಂಥ ರೋಗಗಳಿಗೆ ಔಷಧ ಇಲ್ಲ ಅಂತ ನಿತ್ಯಾನಂದ ಸ್ವಾಮಿಯಲ್ಲಿ ಮೂರು ದಿನ ಸತತವಾಗಿ ಪ್ರಾರ್ಥನೆ ಮಾಡಿದಾಗ ಕಿವಿಯಲ್ಲಿ ತಾಪ್ಯಾದಿವಟಿ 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 ಅಂದರು. ಆವಾಗಲೇ ಬರ್ಕೊಂಡೆ ಅದನ್ನು. ಕಡೆಗೆ ಬೈಲಹೊಂಗಲಕ್ಕೆ ಹೋಗಿ ಹೊತ್ತಿಗೆ ಮಠ ಡಾಕ್ಟ್ರ್ ಇದ್ದರು ಆಯುರ್ವೇದಿಕ್, ಅವರಲ್ಲಿ ಕೇಳಿದೆ, ತಾಪ್ಯಾದಿವಟಿ ಅಂತ ಗೋಲಿ ಇದೆ ಇಲ್ಲ ಅಂದರು. ಹೀಗೆ ಎರಡು ಮೂರು ತಿಂಗಳು ಎಲ್ಲರಿಗೆ ಫೋನ್ ಮಾಡಿ ಬೇರೆಯವರಿಂದೆಲ್ಲ ಕೇಳಿಸಿದೆ, ತಾಪ್ಯಾದಿವಟಿ ಗೋಲಿ ಇದೆ ಆಯುರ್ವೇದಿಕ್ ಪಂಡಿತರ ಹತ್ರ ಕೇಳಿದರೆ ಎರಡು ಮೂರು ತಿಂಗಳು ಯಾರಿಗೂ ಗೊತ್ತಿಲ್ಲ ಅಂದರು. ಆಮೇಲೆ ನಮ್ಮ ನಮ್ಮದು ಆಶ್ರಮ ಆದ ಬಳಿಕ ಕುಟೀರದ ಮುಂದೆ Nityananda Dhyana Mandir ನಿರ್ಮಾಣ ಮಾಡುವಾಗ ವಿಜಯ್ ಕಾಮ್ಕರ್ ಅಂತ ಒಬ್ಬರು ಎಂಜಿನಿಯರ್ ಬಂದರು. ಎಂಜಿನಿಯರ್ ಬಂದಾಗ ಹೇಳಿದರು, ನಮ್ಮ ತಾಯಿಗೆ ಅರ್ಧಾಂಗಿ ಹೊಡೆದಿದೆ, ಅವರು ಮರಣಶೈಲಿದ್ದರೆ ಟೀಚರು, ಅದರಿಂದ ಒಮ್ಮೆ ಅವರನ್ನು ನೋಡಲಿಕ್ಕೆ ಬನ್ನಿ ಅಂತ. ನಾನು ಬೆಳಗಾವಿಗೆ ಹೋಗಿ ಅವರ ಮನೆಗೆ ಹೋದೆ. ಅವರು ಮಲಗಿದ್ದರು. ಅಳ್ತಾ ಹೇಳಿದರು, ನನ್ನ ಮಗನ ಮದುವೆ ನೋಡಿ ನಾನು ಸಾಯಬೇಕು, ನಾನು ಸರ್ಕಾರಿ ದವಾಖಾನೆ ಎಲ್ಲ ದವಾಖಾನೆಗೆ ಹೋಗಿ ಬಂದಿದ್ದೇನೆ, ಈಗ ನಾನು ಮರಣಶೈಲಿದ್ದು ನಾನು ಬದುಕುವುದಿಲ್ಲ, ತಗೊಂಡು ಹೋಗಿ ಅಂತ ಡಾಕ್ಟ್ರ್ ಹೇಳಿದ್ದಾರೆ ಅಂತ. ಆವಾಗ ಅಲ್ಲೇ ಕುಳಿತಾಗ ಕ್ಷೀರಬಲ ಕ್ಷೀರಬಲ ಸಿಗುತ್ತವೆ ಅಂತ ಕೃಷ್ಣ ಮೆಡಿಕಲಿಗೆ ಹೋದಾಗ ಕ್ಷೀರಬಲ ಸಿಕ್ಕಿತು. ಕ್ಷೀರಬಲ ನೂರೊಂದನೇ ಆವರ್ತನ ಸಿಕ್ಕಿತು. ಅದನ್ನು ಹದಿನೈದು ಡ್ರಾಪ್ ಹಾಲೆಲ್ಲ ಕೂಡ ಆಕೆ ಗುಣ ಆಗ್ತವೆ ಅಂತ ಸೂಚನೆ ಬಂತು ನನಗೆ. ಅದನ್ನು ಕೊಟ್ಟಾಗ ನಾನು ಅವಳಿಗೆ ಹೇಳಿದೆ, ಇದನ್ನು ಕುಡೀರಿ ನೀವು, ಧೈರ್ಯ ಹೇಳಿದ ಆಕೆಗೆ, ನಿಮ್ಮ ಮಗನ ಮದುವೆಯಾಗಿ ಮಕ್ಕಳಾಗುವವರೆಗೆ ನೀವು ಉಳಿತೀರಿ ಅಂತ. ಅದೇ ರೀತಿ ಆಕೆ ಉಳಿದ್ಲು. ಆವಾಗ ಕ್ಷೀರಬಲ ಅದರ ಬಾಟ್ಲಿಯಲ್ಲಿ ಏನು ಬರೆದಿತ್ತಂದರೆ, ಕ್ಷೀರಬಲ ನೂರೊಂದನೇ ಆವರ್ತನ ಮೂವತ್ತೈದು ರೂಪಾಯಿಗಿತ್ತು. ಕ್ಷೀರಬಲ ನಾನು ಬೈಲಹೊಂಗಲದಲ್ಲಿ ಕೇಳಿದಾಗ ಕೇರಳದ ಕ್ಷೀರಬಲಕ್ಕೆ ಎಪ್ಪತ್ತು ರೂಪಾಯಿ ಇತ್ತು. ಆದರೆ ಮೂವತ್ತೈದು ರೂಪಾಯಿ ಸಿಗ್ತವೆ ಅಂದರೆ ಅಲ್ಲಿ ಸ್ವದೇಶಿ ಔಷಧ ಭಂಡಾರ ಉಡುಪಿ ಅಂತ ಹೆಸರು ಇತ್ತು. ನಾನು ವಿಶ್ವನಾಥ್ ಮೆಡಿಕಲ್ನಿಂದ ಔಷಧ ತರ್ತಿದ್ದೆ. ಅವರಿಗೆ ಹೇಳಿದೆ, ನೀವು ವಿಶ್ ಅಲ್ಲಿ ನಮಗೆ ಕಡಿಮೆ ಬೆಲೆಗೆ ಬಡವರಿಗೆ ಸಿಗ್ತದೆ, ಮೂವತ್ತೈದು ರೂಪಾಯಿಗೆ ಒಂದು ಕ್ಷೀರಬಲ ಅಂತ ಡ್ರಾಪ್ಸ್ ಬರ್ತದೆ, ಅದನ್ನು ತರಿಸಿ ಅಂತ ಹೇಳಿ.
ಅದನ್ನು ಅವರು ಕಳಿಸಿದಾಗ ಸ್ವದೇಶಿ ಔಷಧ ಭಂಡಾರದ ಥೆರಪಿಟಿಕ್ ಇಂಡೆಕ್ಸ್ ಪುಸ್ತಕವೂ ಬಂತು. ಅದನ್ನು ನೋಡಿದಾಗ ತಾಪ್ಯಾದಿವಟಿ ಗೋಲಿ ಇದೆ ಅದರಲ್ಲಿ. ಅದು ಅವರ ಕಂಪನಿಯವರು ಮಾತ್ರ ಇದೆ. ಅದನ್ನು ನಾವು ಕೊಟ್ಟಾಗ ಒಂದು ಕನಿಷ್ಠ ಒಂದು ಐವತ್ತು ಮಕ್ಕಳು ಮೂರ್ಛೆ ರೋಗದಿಂದ ಗುಣಮುಖರಾದರು. ಅದರಿಂದ ಈ ಔಷಧ ಯಾವ ರೀತಿಯಲ್ಲಿ ಬರ್ತದೆ ಅಂದರೆ, ನಮಗೆ ಗುಣ ಮಾಡಬೇಕಂತ ಒಂದು ಆಸಕ್ತಿ ಇರಬೇಕು, ಅದರ ಅದರ ಬಗ್ಗೆ ಪರಿಶ್ರಮ ಪಡಬೇಕು. ಧ್ಯಾನದಲ್ಲಿ ಕೂಡ ಎಲ್ಲ ಸೂಚನೆಗಳು ಬರ್ತವೆ. ಆದರೆ ಪರೋಪಕಾರ ಅರ್ಥವಾಗಿ ಅವರಿಗೆ ಆರಾಮಾಗುವ ದೃಢ ಸಂಕಲ್ಪ, ಆಮೇಲೆ ನಾವು ಕೊಟ್ಟ ಔಷಧದಲ್ಲಿ ಪೂರ ಗುಣ ಆಗ್ತದೆ ಎಂಬ ವಿಶ್ವಾಸ ನಮ್ಮಲ್ಲಿ ಇರಬೇಕು. ಆ ರೋಗಿಗೂ ಅದೇ ಥರ ವಿಶ್ವಾಸ ಬೇಕು. ನಾವು ಔಷಧ ಕೊಟ್ಟಾಗ ಫಸ್ಟ್ ಮೊದಲು ಕೇಳ್ತಾರೆ ಗುಣ ಆಗ್ತದ ಅಂತ. ನೋಡಿ, ಅಲ್ಲೇ ಸಂಶಯ ಆರಂಭ ಆಗ್ತದೆ. ಆದ್ದರಿಂದ ಸಂಶಯ ಆತ್ಮ ವಿನಂಶತಿ, ಪೂರ್ಣ ವಿಶ್ವಾಸ ಔಷಧವನ್ನು ಕೆಲಸ ಮಾಡ್ತವೆ. ಯಾಕೆಂತ ಹೇಳಿದರೆ, ಒಬ್ಬರು ಡಾಕ್ಟ್ರು, ಖ್ಯಾತ ಡಾಕ್ಟ್ರು ಹೇಳಿದರು, ದನಗಳು ತಿನ್ನುವ ಎಲೆಯನ್ನು ನೀವು ಕೊಡ್ತೀರಾ ಆಯುರ್ವೇದಿಕ ಅಂತ ಹೇಳಿದರು. ಅವರಿಗೆ ಗೊತ್ತಿಲ್ಲ ಪಪ್ಪಾಳಿ ಹಣ್ಣಿನ ರಸದಿಂದಲೇ ಪೆನ್ಸಿಲಿನ್ ಆಗ್ತವಂತ ಗೊತ್ತಿಲ್ಲ ಅವರಿಗೆ. ಮೂಲ ಮೂಲ ಗಿಡಮೂಲಿಕೆಗಳಲ್ಲಿ ನಮಗೆ ಬಿಳಿ ಹೂವಾಗುವ ಗಿಡದಲ್ಲಿ ಮರ್ಕ್ಯುರಿ ಪಾದರಸ ಇದೆ, ಹಳದಿ ಹೂವಾಗುವ ಗಿಡಗಳಲ್ಲಿ ಬಂಗಾರದ ಅಂಶ ಇದೆ, ಕೆಂಪು ಹರಿವೆ ಸೊಪ್ಪು ಬಿಟ್ರೂಟಲ್ಲಿ ಟೊಮೆಟೊಗಳಲ್ಲಿ ಕಬ್ಬಿಣದ ಅಂಶ ಇದೆ. ಅದರಿಂದ ಎಲ್ಲ ಇದರಲ್ಲಿ ಅದನ್ನು ಶುದ್ಧೀಕರಿಸಿ ಬಂಗಾರದ ಭಸ್ಮ. ಈ ಸಸ್ಯಾಹಾರ ಸೇವಿಸುವವರಿಗೆ ಹೆಚ್ಚಿನ ಕಾಯಿಲೆ ಬರುವುದಿಲ್ಲ. ಸಸ್ಯಾಹಾರಗಳಲ್ಲಿ ಕೂಡ ಔಷಧ ಗುಣ ಇದೆ ಅಂತ ಆಯುರ್ವೇದಿಕ್ ಪಂಡಿತರಿಗೆ ಗೊತ್ತಿದೆ. ಅದರಿಂದ ಆಯುರ್ವೇದಿಕ್ ಶತಾಯು ವಜ್ರ ದೇಹ ಬೇವಿನ ತಪ್ಪಲ ಮಾತ್ರ ಅಲ್ಲ, ಬಹಳಷ್ಟು ಔಷಧಗಳು ಗೊತ್ತಿದೆ. ಕರಿಕೆ ಹುಲ್ಲಿದೆ, ಹಾಗೆ ಅದರದ ಔಷಧ ಗುಣವನ್ನು ಸಂಗ್ರಹಿಸಿ ಆದ್ದರಿಂದ ಅದಕ್ಕೆ ಅದರ ಜೊತೆ ನಾವು ಯಾವುದೇ ಔಷಧವನ್ನು ಕೊಡಬೇಕಾದರೂ ಕೂಡ ಆಯುರ್ವೇದಿಕ್ ಡಾಕ್ಟರ್ ಸಲಹೆ ಮೇಲೆ ಕೊಡ್ತೇವೆ. ಇಲ್ಲಿ ನಾವಾಗಿ ಔಷಧ ಕೊಟ್ಟಾಗ ಅದರಲ್ಲಿ ವಿಷವಸ್ತು ಇರ್ತವೆ. ಇದನ್ನು ನಾವು ಡಾಕ್ಟ್ರು ನಾವು ಚರ್ಚಿಸಿಕೊಂಡೇ ಇಲ್ಲಿ ಆರೋಗ್ಯಧಾಮದಲ್ಲಿ ಔಷಧವನ್ನು ಕೊಡ್ತೇವೆ, ನೇರವಾಗಿ ನಮ್ಗೆ ಕೊಡಬಾರ್ದು. ನಾವು ಈಗ ಹೇಳಿದ ಔಷಧಗಳನ್ನೆಲ್ಲ ನೀವು ಸ್ವಂತವಾಗಿ ಅದನ್ನು ಮಾಡಲಿಕ್ಕೆ ಹೋದರೆ ಅದರಿಂದ ದುಷ್ಪರಿಣಾಮ ಆಗಬಾರ್ದು. ಆದ್ದರಿಂದ ವೈದ್ಯರ ಸಲಹೆಯನ್ನು ತಗೊಳ್ಬೇಕು. ಆಯುರ್ವೇದಿಕ್ ವೈದ್ಯರ, ಆಯುರ್ವೇದಿಕ್ ಪಂಡಿತರ ಸಲಹೆ ಮೇಲೆ ನೀವು ತಗೊಳ್ಬೇಕಂತ ವಿನಂತಿ ಮಾಡಿಕೊಳ್ತೇನೆ. ಅದರ ಪ್ರಮಾಣಗಳು ಗೊತ್ತು ಬೇಕು ನಿಮಗೆ. ಈಗ ಒಬ್ಬರು ಏನು ಮಾಡಿದ್ರು ಅಂದರೆ, ಹೊತ್ತಿಗೆ ಮಾಡಿ ಡಾಕ್ಟ್ರು ಬೇವಿನ ರಸ ಕುಡಿಯಿರಿ ಅಂದರು. ಅವ ಬೇವಿನ ರಸ ಏನು ಮಾಡಿದ ಅಂದರೆ, ಸಾಧಾರಣ ಹತ್ತತ್ತು ಗ್ಲಾಸ್ ಕುಡ್ದ ಕುಡಿದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದು. ಅವನ ರಕ್ತ ಇದೆಲ್ಲ ರಕ್ತಕಣಗಳೆಲ್ಲ ಸತ್ತು ಹೋದವು.
ಪ್ರಮಾಣ ಗೊತ್ತಿರಲಿಲ್ಲ. ಯಾವುದು ಬೇವಿನ ಎಲೆ ಅದು ರಸ ಕುಡಿಬೇಕಂದ್ರೆ ಅದಕ್ಕೆ ಪ್ರಮಾಣ ಇರ್ತದೆ, ಅದಕ್ಕೆ ಅನುಪಾನ ಇರ್ತವೆ. ಯಾವ ಔಷಧ ಕೊಟ್ಟರೆ ಅದಕ್ಕೆ ಯಾವ ಅನುಪಾನ, ಜೇನುತುಪ್ಪದಲ್ಲಿ ತಗೊಳ್ರೆ ಜೇನುತುಪ್ಪದಲ್ಲಿ ತಗೊಳ್ಬೇಕು, ಹಾಲಲ್ಲಿ ತಗೊಳ್ಬೇಕು ಹಾಲಲ್ಲಿ ತಗೊಳ್ಬೇಕು, ಲಿಂಬೆಹಣ್ಣು ರಸದಲ್ಲಿ ತಗೊಳ್ಬೇಕಾದ್ರೆ ಲಿಂಬೆಹಣ್ಣು ರಸದಲ್ಲಿ ತಗೊಳ್ಬೇಕಂತ ಅದು ಆಯುರ್ವೇದಿಕ್ ವೈದ್ಯರಿಗೆ ಪಂಡಿತರಿಗೆ ತಿಳಿದಿರ್ತವೆ. ಅವರ ಸಲಹೆ ಮೇಲೆ ನೀವು ಈ ಔಷಧಗಳನ್ನು ನಾವು ಹಿಡಿದ ನೇರವಾಗಿ ಮಾಡಲಿಕ್ಕೆ ಹೋಗಬಾರ್ದಂತ ವಿನಂತಿ ಮಾಡ್ತೇವೆ.